ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ರೈತರ ರೋಷಾಗ್ನಿ. ಏಳನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಸಮರ. ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ರೈತರ ರೋಷಾಗ್ನಿ ಮುಂದುವರೆದಿದೆ. ಏಳನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಸಮರ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ ಮಾಡಲು ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ತೀವ್ರ ಸ್ವರೂಪ ಪಡೆದ ಕಬ್ಬು ಬೆಳೆಗಾರರ ಈ ಒಂದು ಪ್ರತಿಭಟನೆ. ಕಬ್ಬಿಗೆ ನಿಗದಿತ ಬೆಲೆ ನೀಡುವಂತೆ ಆಗ್ರಹಿಸಿ ಈ ಒಂದು ಹೋರಾಟಕ್ಕೆ ಕಬ್ಬು ಬೆಳೆಗಾರರು ಮುಂದಾಗಿದ್ದಾರೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಪ್ರತಿಭಟನೆಯ ಕಿಚ್ಚು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ರೈತರು ರೋಷಾಗ್ನಿಯನ್ನ ಮೆರೆದಿದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ ಯಾವ ರೀತಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ. ಕಬ್ಬಿಗೆ ಒಂದು ಟನ್ ಕಬ್ಬಿಗೆ ನಿಗದಿತ ಬೆಲೆಯನ್ನ ಕೊಡಿ, ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಿ ಅಂತ ಸದ್ಯಕ್ಕೆ ಹೋರಾಟಗಾರರು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಸರ್ಕಾರಕ್ಕೆ ಮನವಿ ಮಾಡುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಯಾರು ಕೊಯ್ತಾ ಹೊಡೆದ್ರಿ ಮತ್ತೆ ಕಬ್ಬ್ ಮ್ಯಾಗ ಜೂಮ್ ಐತಲೋ, ನೀವು ಊರಿಗೆಲ್ಲ ಹೇಳ್ತಿ.
ಹೆದ್ದಾರಿ ಬಂದ್ ಮಾಡಿ ರಸ್ತೆಯಲ್ಲೇ ರೈತರು ಧರಣಿಯನ್ನ ಮಾಡ್ತಾ ಇದ್ದಾರೆ. ರೈತರ ಧರಣಿಗೆ ಎರಡನೇ ದಿನವೂ ಕೂಡ ಅಥಣಿ ಪಟ್ಟಣ ಬಂದ್ ಆಗಿದೆ. ಪ್ರತಿಭಟನೆ ಕಿಚ್ಚಿಗೆ ಹುಕ್ಕೇರಿ ಪಟ್ಟಣ ಬಹುತೇಕ ಸ್ತಬ್ಧ ಆಗಿದೆ. ಚಿಕ್ಕೋಡಿ ಬಸವ ವೃತ್ತದಲ್ಲಿ ಹೋರಾಟ ಮುಂದುವರೆದಿದೆ. ಗುರ್ಲಾಪುರ ಕ್ರಾಸ್ನಲ್ಲಿ ಸಾವಿರಾರು ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ, ಅಥಣಿ, ಹುಕ್ಕೇರಿ, ಚಿಕ್ಕೋಡಿಯಲ್ಲಿ ಪ್ರತಿಭಟನೆಯ ಕಿಚ್ಚು ಹೆಚ್ಚಾಗ್ತಾ ಇದೆ. ಹೆದ್ದಾರಿ ಬಂದ್ ಮಾಡಿ ರಸ್ತೆಯಲ್ಲೇ ರೈತರು ಧರಣಿಗೆ ಮುಂದಾಗಿರುವಂಥದ್ದು ನೀವು ಕೂಡ ಗಮನಿಸ್ತಾ ಇದ್ದೀರಾ. ರೈತರು ಯಾವ ರೀತಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಚಿತ್ರದ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೆನ್ನಿನಲ್ಲಿ ಕಬ್ಬಿನ ಚಿತ್ರವನ್ನ ಬರ್ಸ್ಕೊಂಡಿದ್ದಾರೆ. ಜೊತೆಗೆ ಬೇಕೇ ಬೇಕು, ನಿಗದಿತ ಬೆಲೆ ಬೇಕು, ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿ ಅಂತ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿ ಭಾಗಿಯಾಗಿದ್ದಾರೆ. ಸಾವಿರಾರು ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಕೂಡ ತಮ್ಮ ರೋಷಾಗ್ನಿಯನ್ನ ವ್ಯಕ್ತಪಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಒಂದು ಬೆಲೆಯನ್ನ ನಿಗದಿ ಮಾಡಿದ್ರೆ ನಮಗೂ ಕೂಡ ಅನುಕೂಲ ಆಗುತ್ತೆ. ಇದರಿಂದ ಒಂದು ಕಬ್ಬು ಬೆಳೆಗಾರರು ಕೂಡ ಬಹಳ ಸಹಾಯ ಆಗತ್ತೆ ಅವ್ರಿಗೆ. ನೀವು ಯಾಕೆ ಒಂದು ನಿಗದಿಯನ್ನ ಮಾಡ್ತಾ ಇಲ್ಲ ಅಂತ ಸರ್ಕಾರದ ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನ ಮಾಡುದು. ಇನ್ನು ಹೆದ್ದಾರಿಯನ್ನ ತಡೆದು ಈ ಒಂದು ಬಂದನ್ನ ಮಾಡ್ತಾ ಇದ್ದಾರೆ. ಇನ್ನು ಸಂಚಾರಕ್ಕೂ ಕೂಡ ಅಲ್ಲಿ ಕೆಲವೊಂದಿಷ್ಟು ಅಸ್ತವ್ಯಸ್ತ ಕೂಡ ಆಗ್ತಾ ಇದೆ. ಯಾಕೆಂತಂದ್ರೆ ಹೆದ್ದಾರಿ ಬಂದ್ ಆಗಿರೋದ್ರಿಂದ ವಾಹನ ಸಂಚಾರಕ್ಕೂ ಕೂಡ ಅಡೆತಡೆ ಉಂಟಾಗ್ತಾ ಇದೆ. ಅಥಣಿ ಆಗಿರಬಹುದು, ಹುಕ್ಕೇರಿ ಆಗಿರಬಹುದು, ಚಿಕ್ಕೋಡಿ ಆಗಿರಬಹುದು, ಇಲ್ಲೆಲ್ಲ ರೈತರು ಬಹಳ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಯಾವುದೇ ರೀತಿಯ ಸ್ಪಂದನೆಯನ್ನು ಕೂಡ ಮಾಡ್ತಾ ಇಲ್ಲ. ಈಗ್ಲಾದ್ರೂ ಎಚ್ಚೆತ್ಕೊಂಡು ರೈತರಿಗೆ ಬೇಕಾದಂತಹ ಏನು ಮನವಿಯನ್ನ ಮಾಡ್ತಾ ಇದ್ದಾರೆ ಅಥವಾ ಆಗ್ರಹವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಏನಾದ್ರೂ ಪ್ರತಿಕ್ರಿಯೆಯನ್ನ ಕೊಡ್ತಾರಾ ಅಥವಾ ಏನ್ ಮಾಡ್ತಾರೆ ಸರ್ಕಾರದವರು ಸರ್ಕಾರದವರು ಅನ್ನೋದು ಇನ್ನಷ್ಟೇ ತಿಳಿದು ಬರ್ಬೇಕಾಗತ್ತೆ. ಯಾಕೆಂತಂದ್ರೆ ಒಂದು ಕಡೆ ಬಿಜೆಪಿಯವರು ಸರ್ಕಾರದ ವಿರುದ್ಧವಾಗಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ನಿಮ್ಮ ಕೆಲಸ, ನಿಮ್ಮ ಕೆಲಸವನ್ನ ಮೊದಲು ಮಾಡಿ, ಆ ನಂತರ ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟು ಮಾಡುವ ಕೆಲಸವನ್ನ ಮಾಡಿ ಅಂತ ಒಂದು ಕಡೆ ಬಿಜೆಪಿಯವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಈಗ ಸರ್ಕಾರದವ್ರು ಹೇಳೋದು ಏನಂತಂದ್ರೆ ಇದು ಕೇಂದ್ರ ಸರ್ಕಾರದ ಬೇಜವಾಬ್ದಾರಿತನ, ಕೇಂದ್ರ ಸರ್ಕಾರ ಇದಕ್ಕೆ ಅನುಮತಿಯನ್ನ ಕೊಡ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರದ ಕಡೆ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದೆರಡರ ನಡುವೆ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಇದರ ಜವಾಬ್ದಾರಿಯನ್ನ ಹಾಗಾದ್ರೆ ಯಾರು ಹೊರ್ತಾರೆ? ಇದನ್ನ ಸರಿಪಡಿಸುವ ಕೆಲಸವನ್ನ ಕಾಂಗ್ರೆಸ್ನವರು ಕೂಡ ಮಾಡ್ಬೇಕಾಗತ್ತೆ, ಜೊತೆಗೆ ಬಿಜೆಪಿ ಅವರು ಕೂಡ ಇದನ್ನ ಸರಿಪಡಿಸುವ ಹೊಣೆಯನ್ನ ಹೊರಬೇಕಾಗತ್ತೆ. ಹೆದ್ದಾರಿಯನ್ನ ಬಂದ್ ಮಾಡಿ ರೈತರು ಇಷ್ಟರ ಮಟ್ಟಿಗೆ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ್ರೂ ಇತ್ತ ಬಂದು ಗಮನ ಹರಿಸ್ಬೇಕಾಗತ್ತೆ, ಜೊತೆಗೆ ಅವರನ್ನ ಮನವೊಲಿಸುವ ಕೆಲಸವನ್ನು ಕೂಡ ಮಾಡ್ಬೇಕಾಗತ್ತೆ. ಇಲ್ಲ ಆದ್ರೆ ಇಲ್ಲಿ ಯಾವುದು ಕೂಡ ಆ ರೀತಿಯ ಕೆಲಸಗಳು ಆಗ್ತಾ ಇಲ್ಲ. ಕೇವಲ ಪರ ವಿರೋಧದ ಚರ್ಚೆಯನ್ನ ಮಾಡ್ತಿದ್ದಾರೆ, ಆರೋಪ ಪ್ರತ್ಯಾರೋಪ ಇದನ್ನೇ ಮಾಡ್ತಾ ಇದ್ದಾರೆ ವಿನಃ ಇದನ್ನ ಸರಿಪಡಿಸ್ಲಿಕ್ಕೆ ಅಂತ ಯಾರು ಕೂಡ ಮುಂದಾಗ್ತಾ ಇಲ್ಲ. ರೈತರು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಯಾವುದೇ ರೀತಿಯ ಒಂದು ಬಂದು ಮನವೊಲಿಸುವ ಕೆಲಸವನ್ನು ಕೂಡ ಸರ್ಕಾರದವರು ಮಾಡ್ದಂಗೆ ಕಾಣ್ತಾ ಇಲ್ಲ. ರಸ್ತೆಯಲ್ಲಿ ಅನ್ನದಾತರಿದ್ದಾರೆ, ನಿದ್ದೆಯಲ್ಲಿ ರಾಜ್ಯ ಸರ್ಕಾರ ಇದೆ. ಕಳೆದ ಒಂದು ವಾರದಿಂದ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಮಾತ್ರ ಗಾಢ ನಿದ್ದೆಯಲ್ಲಿದೆ. ಇಷ್ಟೆಲ್ಲ ಆದ್ರೂ ಕೂಡ ಎಚ್ಚೆತ್ತುಕೊಳ್ಳುವ ಕೆಲಸವನ್ನ ಮಾಡ್ತಾ ಇಲ್ಲ. ಕಳೆದ ಒಂದು ವಾರದಿಂದ ನಡೀತಾ ಇರುವ ರೈತರ ಹೋರಾಟ ಇದು. ರೈತರ ಸಮಸ್ಯೆಯನ್ನ ಕೇಳಲು ಈವರೆಗೂ ಕೂಡ ಯಾರೂ ಹೋಗಿಲ್ಲ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾರೂ ಕೂಡ ಹೋಗಿ ರೈತರ ಮನವೊಲಿಸುವ ಪ್ರಯತ್ನವನ್ನ ಮಾಡಿಲ್ಲ. ಒಬ್ಬ ಉಸ್ತುವಾರಿ ಸಚಿವರು ಕೂಡ ರೈತರ ಸಮಸ್ಯೆಯನ್ನ ಕೇಳ್ತಾ ಇಲ್ವಂತೆ. ಉಸ್ತುವಾರಿ ಸಚಿವರುಗಳು ಬೆಂಗಳೂರಲ್ಲಿ ಠಿಕಾಣಿಯನ್ನ ಹೂಡಿದ್ದಾರೆ. ಯಾಕಂತಂದ್ರೆ ಇಲ್ಲಿರುವ ರಾಜಕೀಯದಲ್ಲೇ ಬ್ಯುಸಿ ಆಗಿದ್ದಾರೆ ವಿನಃ ಅಲ್ಲಿ ಏನ್ ಆಗ್ತಾ ಇದೆ, ರೈತರ ಪರಿಸ್ಥಿತಿ ಏನು ಅಂತ ಒಬ್ಬರು ಕೂಡ ಉಸ್ತುವಾರಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರೇನಿದ್ದಾರೆ ಒಬ್ಬರು ಕೂಡ ಹೋಗಿ ರೈತರನ್ನ ಮಾತನಾಡಿಸುವ ಪ್ರಯತ್ನ ಮಾಡಿಲ್ಲ. ನಿಮ್ಗೆ ಏನ್ ಸಮಸ್ಯೆ ಆಗ್ತಿದೆ ಅಂತ ಯಾರೂ ಕೂಡ ಕೇಳಿಲ್ಲ. ಯಾಕೆಂತಂದ್ರೆ ಎಲ್ಲರೂ ಕೂಡ ಏನ್ ರಾಜಕಾರಣಿಗಳೀಗ ಏನು ಕೆಲವೊಂದಿಷ್ಟು ಬೆಳವಣಿಗೆಗಳಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ, ಆ ಒಂದು ಬೆಳವಣಿಗೆಗಳು ಅಥವಾ ಅದ್ರಲ್ಲೇ ಬ್ಯುಸಿಯಾಗಿ ಹೋಗಿದ್ದಾರೆ.
ಸಮಸ್ಯೆಗಳು ಅಂತ ಬಂದಾಗ ಬೇರೆಯವ್ರ ಸಮಸ್ಯೆ ಇವ್ರಿಗೆ ಯಾಕೆ ಬೇಕು? ಯಾಕಂದ್ರೆ ಪಕ್ಷದಲ್ಲೇ ಸಾಕಷ್ಟು ಗೊಂದಲಗಳಿದಾವೆ, ಸಮಸ್ಯೆಗಳಿದಾವೆ, ಅದನ್ನ ಬಗೆಹರಿಸ್ಕೊಂಡ್ರೆ ಸಾಕು ಅಂತ ಇರಬೇಕು. ಅಲ್ಲಿ ರೈತರು ಗೋಳಾಡ್ತಿದ್ದಾರೆ, ಅಲ್ಲಿ ಏನ್ ಆಗ್ತಾ ಇದೆ ಅಂತ ಹೋಗಿ ನೋಡುವ ಕೆಲಸವನ್ನು ಕೂಡ ಸದ್ಯಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾ ಇಲ್ಲ. ಈಗ್ಲಾದ್ರೂ ಹೋಗಿ ಸಮಸ್ಯೆಗಳನ್ನ ಕೇಳುವ ಕೆಲಸವನ್ನ ಮಾಡ್ಬೇಕು. ಬೆಂಗಳೂರಲ್ಲೇ ಈಗ ಸಚಿವರು ಠಿಕಾಣಿಯನ್ನ ಹೂಡಿದ್ದಾರೆ, ಯಾಕೆಂತಂದ್ರೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆಯಲ್ಲ, ಅಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ, ಇಲ್ಲಿ ಇರ್ಲೇಬೇಕಾಗುತ್ತೆ ಬೆಂಗಳೂರಿನಲ್ಲಿ. ಅಲ್ಲಿ ರೈತರು ಏನಾದ್ರೂ ಏನಾಗ್ಬೇಕು ಸರ್ಕಾರಕ್ಕೆ? ಅಲ್ಲಿ ಆಗ್ತಾ ಇರುವ ಗೊಂದಲಗಳನ್ನ ಸರಿಪಡಿಸ್ಕೊಂಡ್ರೆ ಸಾಕಾಗ್ಬಿಟ್ಟಿದೆ ಕಾಂಗ್ರೆಸ್ನಲ್ಲಿ. ನೋಡೋಣ, ಇನ್ನು ಮುಂದಾದ್ರೂ ಹೋಗಿ ಅಲ್ಲಿ ಇರುವಂತಹ ರೈತರ ಸಮಸ್ಯೆ ಏನು ಅಂತ ಕೇಳ್ತಾರಾ ಅಥವಾ ಇದೇ ರೀತಿ ನಿರ್ಲಕ್ಷ್ಯ ಮಾಡ್ತಾರಾ ಅಂತ ನೋಡ್ಬೇಕಾಗತ್ತೆ.